ಎಲ್ಲ ಮಕ್ಕಳನ್ನು ಸ್ಪೋರ್ಟ್ಸ್ ಆಡಕ್ಕೆ ಬಿಡಿ.
ಎಲ್ಲ ಮಕ್ಳನ್ನು ಸ್ಪೋರ್ಟ್ಸ್ ಆಡಕ್ ಬಿಡಿ, ನಮ್ ಸಿನಿಮಾ ಬೇಗೂರ್ ಕಾಲೋನಿನ ಥಿಯೇಟರ್ ಬಂದು ನೋಡಿ.
ನಮ್ ಸಿನಿಮಾ ಬೇಗೂರ್ ಕಾಲೋನಿನ ಥಿಯೇಟರ್ ಬಂದ್ ನೋಡಿ.
I'm liking Bangalore very much, and I think especially the climate and the people. I'm really liking everything here.
So ಇವಾಗಿನ ಮಕ್ಳೆಲ್ಲ ಫೋನು ಅದು ಇದೆಲ್ಲ ಇಟ್ಕೊಂಡಿರ್ತಾರೆ, ಬೇಡ, ಗ್ರೌಂಡ್ ಬನ್ನಿ, ಆಟ ಆಡಿ, ಸೊ ಚೆನ್ನಾಗಿರುತ್ತೆ ಅನ್ನೋ ಒಂದ್ ಸಂದೇಶ ಕೂಡ ಕೊಡ್ತಾ ಇದ್ದೀವಿ.
ನಮ್ಮ ಜನರೇಷನ್ ಅಲ್ಲಿ ಹೆಂಗಿತ್ತಂದ್ರೆ, ನಾವು ಮನೆಗೆ ಹೋದ್ರೆ ಬೈತಾ ಇದ್ರು, ಯಾಕೆ ಯಾವಾಗ್ಲೂ ಮನೆಗೆ ಬರ್ತೀವಿ, ಹೋಗ್ ಫಸ್ಟ್ ಆಟ ಆಡು ಅಂತ. ನಾವು ಹೋಗಿ ಮಣ್ಣಲ್ಲಿ ಆಟ ಆಡ್ತಾ ಇದ್ವಿ ಯಾರ. ಸೊ ಇವಾಗ ಈಗಿನ ಜನರೇಷನ್ ಅಲ್ಲಿ ಮಕ್ಳಿಗೆ ಬೇಕಿರೋದೇ ಗ್ರೌಂಡ್. ಎಷ್ಟೋ ಜನ ಮಕ್ಳಿಗೆ ಆಡ್ಬೇಕಂತ ಇಂಟ್ರೆಸ್ಟ್ ಇದ್ರು ಗ್ರೌಂಡ್ ಇಲ್ಲ. ಗ್ರೌಂಡ್ ಫೆಸಿಲಿಟಿ ಇರೋರು ಆಟ ಆಡಕ್ ಬಿಡ್ತಾ ಇಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ ಇವತ್ತು ನಾನು ಒಂದು ಸ್ಪೋರ್ಟ್ಸ್ ಬ್ಯಾಕ್ ಗ್ರೌಂಡ್ ಇದೆ, ಒಂದು ಬೇಗೂರ್ ಕಾಲೋನಿ ಸದ್ಯಕ್ಕೆ ಬಂದಿದ್ದೀನಿ, ಒಂದು ಗ್ರೌಂಡ್ಗೆ ಬಂದಿದ್ದೀನಿ. Because of Begur colony ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದಾರೆ. ಆ ಸಿನಿಮಾ ಟೀಮ್ ಇವತ್ತು ನನ್ನ ಜೊತೆ ಇದೆ. ಸೊ ಆ ಕಡೆ ತಿರುಗಿ ನೋಡಿದ್ರೆ ಸಿನಿಮಾದ ಹೀರೋಯಿನ್ಸ್ಗಳು ಒಂದಷ್ಟು ಜನ ಇದಾರೆ. ನನ್ನ ಮಾತಾಡ್ಸೋದ್ ಬಿಟ್ಟು ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾ ಇದಾರೆ, ಗ್ರೌಂಡ್ ಸಿಕ್ತು ಅಂತ. ಹಲೋ, ಹಾಯ್ ಹಾಯ್. ಅಲ್ಲ, ಅಷ್ಟು ದೂರದಿಂದ ಬಂದಿದ್ದೀನಿ ನಿಮ್ಮನ್ನ ಮಾತಾಡ್ಸೋಣ ಅಂತ. ನೀವ್ ನೋಡಿದ್ರೆ ಕ್ಯಾಚ್ ಕ್ಯಾಚ್ ಆಡ್ತಾ ಇದ್ರೆ, ಅವ್ರು ಬೇರೆ ಬ್ಯಾಟ್ ಇಟ್ಕೊಂಡಿದ್ದಾರೆ, ಒಡಗಿರಿಯಾಗಿ ಬಂದ್ಬಿಟ್ಟಾರು ಅಂತ.
ಅಲ್ಲ, ಈಗ ಸ್ಪೋರ್ಟ್ಸ್ ಆಡೋ ಟೈಮಲ್ಲಿ ಸ್ಪೋರ್ಟ್ಸ್ ಆಡ್ಬೇಕಲ್ವಾ?
ಸ್ಪೋರ್ಟ್ಸ್ ಸೊ ಅದಕ್ಕೆ ಬಾಲ್ ಇಟ್ಕೊಂಡಿದ್ದಾರೆ.
ಹಾ.
ಸ್ವಲ್ಪ ಹಂಗ್ ಬಿಸಾಕ್ಬಿಡಿ, ಬಿಸಾಕಿ ಬಿಟ್ರಾ? ಓಕೆ, ಎಸ್. ಹೆಂಗ್ ನಡೀತಾ ಇದೆ ಮ್ಯಾಚ್? ಹೆಂಗ್ ನಡೀತಾ ಇದೆ ಸ್ಪೋರ್ಟ್ಸ್?
ಮ್ಯಾಚು ನೀವೇ ನೋಡ್ತಾ ಇದೀರಾ, ಸಖತ್ತಾಗಿ ನಡೀತಾ ಇದೆ. ನೀವು ಬಂದು ಡಿಸ್ಟರ್ಬ್ ಮಾಡಿದ್ರಿ.
ಡಿಸ್ಟರ್ಬ್ ಮಾಡೋದ್ನ ಡಿಸ್ಟರ್ಬ್ ಅನ್ಕೋಬಿಡಿ ಸದ್ಯಕ್ಕೆ. ಎಸ್, ಇವತ್ತು ನಾವು ಬೇಗೂರ್ ಕಾಲೋನಿ ಅನ್ನೋ ಒಂದು ಸಿನಿಮಾ ಮೂಲಕ ಮತ್ತೆ ನೀವು ಎಂಟರ್ಟೈನ್ ಮಾಡಕ್ ಬರ್ತಿದ್ರೆ. ಹಿಂದೆ ಒಂದಷ್ಟು ಮಾತಾಡಿದ್ವಿ, ಬಟ್ ಈಗ ಹೊಸ ಸಿನಿಮಾ, ಬೇರೆ ತರ ಒಂದಷ್ಟು ವಿಚಾರ ಮಾತಾಡೋಣ. ಹೆಂಗೆ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದು ಪಕ್ಕಾ ಕಲ್ಟ್ ಕಮರ್ಷಿಯಲ್ ಮೂವಿ. ಸೊ ಇದ್ರಲ್ಲಿ ನಾನೊಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಕೌಸಲ್ಯ ಅಂತ.
ದಯವಿಟ್ಟು ಯಾರು ಹೊರಗಡೆ ಹೋಗ್ಬೇಡಿ.
ಇವರು ಕೀರ್ತಿ ಅಂತ, ಅವರು ಡೆಲ್ಲಿ ಅವರು.
ಇನ್ನೇನು ಕೆಲವು ಕ್ಷಣಗಳಲ್ಲಿ ನಮ್ಮ ಶಾಸಕರಾದಂತಹ ಸತೀಶ್ ರೆಡ್ಡಿ ಅವರು ಆಗಮಿಸ್ತಿದ್ದಾರೆ.
ಅವ್ರ ಹತ್ರ ಸ್ವಲ್ಪ ಮಾತಾಡಿ, ಅವ್ರಿಗೆ ಕನ್ನಡ ಬರಲ್ಲ, ಸ್ವಲ್ಪ ಕನ್ನಡ ಹೇಳ್ಕೊಡಿ. Hi.
How are you?
I'm good. ಹೇಗಿದ್ದೀರಾ? ನೀವು ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, thank you so much. ಇವರು ಕನ್ನಡ ಬರಲ್ಲ ಅಂದಿದ್ದಕ್ಕೆ ನಾನು ಇಂಗ್ಲಿಷ್ ಮಾಡಿದೆ, ಅವರೇ ನನಗೆ ಕನ್ನಡನೇ ಹೇಳ್ಕೊಡ್ತಾ ಇದಾರೆ.
<laughs> ನೀವು actually I'm from Delhi, and uh, now I'm here in Bangalore for our cult commercial movie Begur Colony.
ಎಸ್, ಎಲ್ಲಿಯವ್ರು ನೀವು? Okay, ಹ್ಮ್ ಹೇಗಿದೆ ನಮ್ಮ ಬೆಂಗಳೂರು?
I'm liking Bangalore very much, and I think especially the climate and the people. I'm really liking everything here.
Okay, so you are also playing lead role in this movie.
I think you'll have to watch the movie for that. <laughs> Yes.
Yes, okay
And also I'm playing the very important character in this movie, and I would like all the audience to support us, and because everyone is working really hard on this movie. That's it. Thank you.
okay tell something about the Begur Colony.
Begur Colony. Actually, Begur Colony is about the sports only. That's why here we are today on this ground. And uh, that's it for now.
Okay, ಬನ್ನಿ ಮೇಡಮ್. ಇವ್ರು ಬೇರೆ ಬ್ಯಾಟ್ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ, ಕೊಟ್ಬಿಡಿ ಬ್ಯಾಟ್. ನನಗೆ ಯಾಕೋ ಭಯ ಆಗ್ತಾ ಇದೆ ಆ ಬ್ಯಾಟ್ ನೋಡಿ.
ಇಲ್ಲ ಇಲ್ಲ, ನೋಡಿಲ್ಲ.
ಎಸ್, ಹೇಳಿ ಸಿನಿಮಾ ಬಗ್ಗೆ ಹೆಂಗ್ ಅನ್ನಿಸ್ತಾ ಇದೆ?
ಸೊ ಇದು ನಂದು ಫಸ್ಟ್ ಮೂವಿ ಆಕ್ಚುಲಿ.
ಸೊ ನಾನು ತುಂಬಾ ಖುಷಿ ಆಗಿದ್ದೀನಿ, ಎಕ್ಸೈಟ್ ಆಗಿದ್ದೀನಿ. ಸೊ ಮೂವಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅವ್ರು ಹೇಳ್ದಾಗೇನೆ ಒಂದು ಆ, ಗ- ಮೈದಾನಕ್ಕೋಸ್ಕರ ಹೋರಾಡೋ ಮೂವಿ ಇದು. ಒಂದು ಕಲ್ಟ್ ಪಕ್ಕಾ ಕಮರ್ಷಿಯಲ್ ಮೂವಿ ಇದು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಸೊ ಈ ಮೂವಿಲಿ ಏನಂತಂದ್ರೆ, ಅವಾಗ ಹೇಳ್ದಾಗೆ ಮೈದಾನಕ್ಕೋಸ್ಕರ ನಾವು ಹೋರಾಡ್ತೀವಿ, ಹೋರಾಟ ಇದೆ. ಸೊ ಇವಾಗಿನ ಮಕ್ಳೆಲ್ಲ ಫೋನು ಅದು ಇದೆಲ್ಲ ಇಟ್ಕೊಂಡಿರ್ತಾರೆ. ಬೇಡ, ಗ್ರೌಂಡ್ ಬನ್ನಿ, ಆಟ ಆಡಿ, ಸೊ ಚೆನ್ನಾಗಿರುತ್ತೆ ಅನ್ನೋ ಒಂದ್ ಸಂದೇಶ ಕೂಡ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸ್ನೇಹ, ಸ್ನೇಹಕ್ಕೆ ಬೆಲೆ ಇದೆ. ಸೊ ಈ ಮೂವಿಲಿ ನಾನು ಹೇಳ್ದಾಗ ಹೋರಾಟ ಇರುತ್ತೆ. ಆ ಹೋರಾಟನ ಹೇಗ್ ಹೋರಾಡ್ತೀವಿ, ಅದ್ರ ಹೋರಾಟದಿಂದ ನಮ್ಗೆ ಗೆಲ್ತೀವಾ ಇಲ್ವಾ, ಅದು ಏನಾಗುತ್ತೆ ಅನ್ನೋದೇ ಮೂವಿ ಆಗಿರುತ್ತೆ. ಸೊ ಎಲ್ರು ನೋಡಿ ಸಪೋರ್ಟ್ ಮಾಡಿ. ಸೊ ಇವತ್ತು ಇಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ, ಅದ್ ನೀವೆಲ್ಲ ನೋಡ್ಬೋದು. ನಮ್ ಮೂವಿನ ಪ್ರಮೋಷ್ ಪ್ರಮೋಟ್ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಅಲ್ಲೆಲ್ಲ ಗೇಮ್ಸ್ ಎಲ್ಲ ಆಗ್ತದೆ, ನೋಡೋಣ, ಅಲ್ಲಿ ನಾವು ಗೇಮ್ಸ್ ಎಲ್ಲ ಆಡೋಣ. Thank you.
ಈಗ ಯಾವ ತರ ಸಿನಿಮಾ ಅಂತ ಒಂದಷ್ಟೆಲ್ಲ ಹಿಂಟ್ಗಳು ಬಿಟ್ಕೊಡ್ತಾ ಇದಾರೆ, ಮೈದಾನಕ್ಕೋಸ್ಕರ ಬೇಕು ಅಂತ. ಈಗಿನ ಜನರೇಷನ್, ಈಗಿನ ಮಕ್ಕಳಿಗೆ ಈ ತರ ಒಂದು ಸ್ಪೋರ್ಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಸ್ಪೋರ್ಟ್ಸ್ ಗಿಂತ ಮುಖ್ಯವಾಗಿ ಮೈದಾನ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ನಾ ಹೇಳ್ಬೇಕಂದ್ರೆ ಈಗಿನ ಜನರೇಷನ್ ಅಲ್ಲಿ ಮಕ್ಳು ನೀವೇ ನೋಡ್ತಾ ಇರ್ತೀರ, ಇವಾಗ ನಾವು ನಮ್ಮನೇಲಾಗ್ಲಿ ನಿಮ್ ಮನೇಲಾಗ್ಲಿ ಎಲ್ರು ಮನೇಲಿ ಇವಾಗ ಏನ್ ನಡೀತಾ ಇದೆ ಅಂದ್ರೆ, ಮಗು ಊಟ ಮಾಡಿಲ್ಲ ಅಂದ್ರೆ ಕೈಗೆ ಫೋನ್ ಕೊಡೋದು, ಇಲ್ಲಾಂದ್ರೆ ಆ ಮಗುನ ಈಚೆ ಕಳ್ಸಕ್ಕೆ ಪೇರೆಂಟ್ಸ್ ಟ್ರೈ ಮಾಡಲ್ಲ. ಏನಕ್ಕೆ ಅಂದ್ರೆ ಮಗು ಈಚೆ ಹೋಗ್ತೀನಿ ಅಂದ್ರೆ ಅಯ್ಯೋ ಬಿಸ್ಲಿದೆ, ಅಯ್ಯೋ ಮಳೆ ಇದೆ. ನಾನ್ ಆಕ್ಚುಲಿ ಇದನ್ನ ನಾನ್ ಡೈರೆಕ್ಟ್ ಆಗಿ ನೋಡಿದೀನಿ. ಆ ಮಗುನೇ ಆಟ ಆಡಕ್ ಹೋದ್ರು ಅವ್ರುಗಳು ಕಳಿಸ್ತಾ ಇರಲ್ಲ. ಸೊ ನಾನು ಮಕ್ಳಿಗೆ ಆಟ ಆಡ್ಬೇಕನ್ನೋದನ್ನ ತುಂಬಾ ಹೇಳ್ತೀನಿ. ಏನಕ್ಕೆ ಅಂದ್ರೆ ಈಗ ಅಪ್ಪ ಅಮ್ಮ ಆಗ್ಲಿ, ಆಗಿನ ಜನರೇಷನ್ ಅಲ್ಲಿ ನೋಡಿ ನಾವಾಗ್ಲಿ, ನಮ್ಮ ಜನರೇಷನ್ ಅಲ್ಲಿ ಹೆಂಗಿತ್ತಂದ್ರೆ ನಾವು ಮನೆಗೆ ಹೋದ್ರೆ ಬೈತಾ ಇದ್ರು, ಯಾಕೆ ಯಾವಾಗ್ಲೂ ಮನೆಗೆ ಬರ್ತೀವಿ, ಹೋಗ್ ಫಸ್ಟ್ ಆಟ ಆಡು ಅಂತ. ನಾವ್ ಹೋಗ್ ಮಣ್ಣಲ್ಲಿ ಆಟ ಆಡ್ತಾ ಇದ್ವಿ ಆರಾಮಾಗಿ. ನಮ್ಗ್ ಬರೀ ಬೆಳಗ್ಗೆ ಹೋದ್ರೆ ಸಂಜೆ ಮನೆಗ್ ಬರ್ತಾ ಇದ್ವಿ ಆಟ ಆಡಕ್ಕೆ. ಇವಾಗ ಯಾವಾಗ ನೋಡು ಮಕ್ಳಿಗೆ ಬರೀ ಸ್ಕೂಲ್ಗೆ ಹೋಗು, ಟ್ಯೂಷನ್ಗೆ ಹೋಗು, ಇಲ್ಲ ಅಂದ್ರೆ ಒಳಗಡೆನೆ ಇರು, ಇಲ್ಲ ಫೋನ್ ಇಟ್ಕೋ, ಟಿವಿ, ಬರೀ ಗ್ಯಾಜೆಟ್ಸ್ ಅಲ್ಲೇ ಬದುಕ್ತಾ ಇದಾರೆ ಮಕ್ಳು. ಹೇಳ್ಬೇಕಂದ್ರೆ ಸ್ವಲ್ಪ ಈಚೆ ಬಂದು ಆಟ ಆಡಿದ್ರೆ ಅವ್ರ ಹೆಲ್ತ್ ಚೆನ್ನಾಗಿರತ್ತೆ. ಈಗ ನೋಡಿ, ಈಗ ತುಂಬಾ ಜನ ಈಗ ನಮ್ಮ ಏಜಿಗುನು ಮತ್ತೆ ಈಗಿನ ಜನರೇಷನ್ ಮಕ್ಳಿಗ್ ನೋಡಿದ್ರು ನಮ್ಗಿಂತ ಅವರೇ ದೊಡ್ಡವ್ರ ತರ ಕಾಣಿಸ್ತಾ ಇದಾರೆ. ಸೊ ನಮ್ಗೆ ಡೌಟ್ ಆಗುತ್ತೆ, ನಾವು ದೊಡ್ಡವರ ಅವ್ರು ದೊಡ್ಡವರ ಅಂತ. ನಾನು ಅದನ್ನ ತುಂಬಾ ಫೇಸ್ ಮಾಡಿದೀನಿ. ಸೊ ಹಾಗಾಗಿ ಹೇಳೋದು, ಮಕ್ಳನ್ನ ಸ್ವಲ್ಪ ಆಟ ಆಡಕ್ಕೆ ಅಂತ ಈಚೆ ಬಿಡಿ. ಈಗ ಈಗಿನ ಜನರೇಷನ್ ಅಲ್ಲಿ ಗ್ರೌಂಡ್ ಸಿಗೋದೇ ತುಂಬಾ ಕಷ್ಟ. ಸೊ ಈಗ ನಮ್ಮ ಬೇಗೂರ್ ಕಾಲೋನಿಯಿಂದ ಏನು ಅಂದ್ರೆ ನಾವ್ ಏನಕ್ಕೆ ಹೋರಾಟ ಮಾಡ್ತಿದೀವಿ ಅಂತ ಹೇಳಿದ್ರೆ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇವಾಗ ಈಗಿನ ಜನರೇಷನ್ ಅಲ್ಲಿ ಮಕ್ಳಿಗ್ ಬೇಕಿರೋದೇ ಗ್ರೌಂಡ್. ಎಷ್ಟೋ ಜನ ಮಕ್ಳಿಗೆ ಆಡ್ಬೇಕಂತ ಇಂಟ್ರೆಸ್ಟ್ ಇದ್ರು ಗ್ರೌಂಡ್ ಇಲ್ಲ, ಗ್ರೌಂಡ್ ಫೆಸಿಲಿಟಿ ಇರೋರು ಆಟ ಆಡಕ್ ಬಿಡ್ತಾ ಇಲ್ಲ. ಸೊ ಈಗ ನಡೀತಾ ಇರೋದು ಸಿಚುವೇಶನ್ ಇದು. ಸೊ ಹಾಗಾಗಿ ನಮ್ ಸಿನಿಮಾದಲ್ಲಿ ಗ್ರೌಂಡ್ ಬೇಕು ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಹೇಳ್ತೀನಿ.
इस generation के लोगों को how important it is.
जनरेशन का बच्चों को physical activity कितना important
Yeah, okay, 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 okay. Okay. So I think it is very important in this generation because everyone is becoming obese and overweight. Because of that, uh, they are getting depressed. और इसके वजह से bullying भी हो रहा है. Even bullying is encouraging because of the overweight. They are feeling underconfident. And I think uh, even parents should encourage the children to move out, to move out of their social media and the de- devices to play on the ground, because that way they can keep in check with their mental health also, physical health also, and they'll uh, socialize with other people also.
है?
ಈಗ ಒಂದಷ್ಟು ವಿಚಾರಗಳು, ಈಗ ಗ್ರೌಂಡ್ ಬೇಕು, ಗ್ರೌಂಡ್ ಬೇಕಾಗುತ್ತೆ. ಆಮೇಲೆ ಇವಾಗಿನ ಮಕ್ಕಳೆಲ್ಲ ಮೊಬೈಲ್ ಮೇಲೆ ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿದ್ದಾರೆ. ಸೊ ಅವ್ರನ್ನ ನೋಡಿದಾಗ ಹೆಂಗ್ ಅನ್ಸುತ್ತೆ? ಈ ನಮ್ ಚೈಲ್ಡ್ಹುಡ್ ಚೈಲ್ಡ್ಹುಡ್ ನೆನೆಸ್ಕೊಂಡ್ರೆ ನಾವೆಲ್ಲ ಫೀಲ್ಡ್, ಸ್ಕೂಲ್ ಗ್ರೌಂಡ್ ಅಲ್ಲೇ ಕಾಲ ಕಳೀತಾ ಇದ್ವಿ. ಇವಾಗಿನ ಮಕ್ಕಳಷ್ಟೇ.
ಹೌದು, ತುಂಬಾ ಬೇಜಾರಾಗುತ್ತೆ. ಫಸ್ಟ್ ಆಫ್ ಆಲ್ ಮಕ್ಳಿಗೆ ಇಂಟ್ರೆಸ್ಟ್ ಇದ್ರೂನು ಪೇರೆಂಟ್ಸ್ ಬಿಡಲ್ಲ. ಪೇರೆಂಟ್ಸ್ ಬಿಟ್ರೆ ತಾನೇ ಮಕ್ಳು ಮೈದಾನಕ್ಕೆ ಬಂದು ಆಟ ಆಡೋದು, ಮನೆ ಮುಂದೆನೂ ಬಿಡಲ್ಲ. ಸೊ ಪೇರೆಂಟ್ಸ್ಗೆ ಹೇಳ ಕೇಳ್ಕೊಳ್ಳೋದು ಒಂದೇ, ಸೊ ಮಕ್ಳನ್ನ ನೀವು ಹುಷಾರಾಗಿ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬನ್ನಿ, ಬಟ್ ಫ್ರೆಂಡ್ಸ್ ಜೊತೆ ಆಡಕ್ ಬಿಡಿ, ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಮಾಡಿ, ಮಣ್ಣಲ್ಲಿ ಆಟ ಆಡ್ಬೇಕು ಮಕ್ಳು. ಹೆಲ್ತ್ ಹೆಲ್ತ್ ದೃಷ್ಟಿಯಿಂದಾನು ಅಷ್ಟೇ, ಮಣ್ಣಲ್ಲಿ ಆಟ ಆಡಿದ್ರೆ ಎಷ್ಟೊಂದು ನಮ್ ಬಾಡಿಗೆ ಉಪಯೋಗ ಇದೆ. ಆಮೇಲೆ ನಾವು ಆಟ್ ಮೈದಾನಕ್ಕೆ ಬಂದು ಆಟ ಆಡೋದ್ರಿಂದ ಫ್ರೆಂಡ್ಸ್ ಸಿಗ್ತಾರೆ, ಸೋಷಿಯಲೈಸ್ ಆಗ್ತೀವಿ, ಹೆಲ್ತ್ ಇಂಪಾರ್ಟೆಂಟು. ಸೊ ಇದೆಲ್ಲ ದೃಷ್ಟಿಯಿಂದ ತುಂಬಾನೇ ಇಂಪಾರ್ಟೆಂಟ್ ನಾವು ಮೊಬೈಲ್ ಬಿಟ್ಟು ಗ್ರೌಂಡ್ ಬಂದು ಆಟ ಆಡೋದು. ಸೊ ಮಕ್ಳಿಗೆ ಎಂಕರೇಜ್ ಮಾಡಿ, ನೀವೇ ಹೋಗಿ ಆಟ ಆಡಿ ಅಂತ, ಮೊಬೈಲ್ ಯಾರು ಕೊಡ್ಬೇಡಿ. ಸ್ಪೋರ್ಟ್ಸ್ ಬಗ್ಗೆ ಜಾಸ್ತಿ ಗಮನ ಕೊಡಿ. ಇವಾಗ ಒಲಿಂಪಿಕ್ಸ್ ನೋಡ್ಬೋದು, ಅದ್ರಲ್ಲಿ ಇಂಡಿಯಾದಲ್ಲಿ ಇಂಡಿಯಾದಿಂದ ಎಷ್ಟ್ ಜನ ಪಾರ್ಟಿಸಿಪೇಟ್ ಮಾಡೋದು, ಏನಕ್ಕೆ ಮಾಡಿಲ್ಲ? ಮಕ್ಳಿಗೆ ಎಂಕರೇಜ್ ಮಾಡ್ಬೇಕು, ಹೋಗಿ ಆಡಿ ಅಂತ. ಅವಾಗ್ಲೇ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಸೊ ನಮ್ ನಾವು ಅವಾಗ ನಮ್ ಚೈಲ್ಡ್ಹುಡ್ ಅಲ್ಲಿ ನಾವು ಮನೆಗೆ ಹೋಗ್ತಿರ್ಲಿಲ್ಲ, ಯಾವಾಗ್ಲೂ ಗ್ರೌಂಡ್ ಮನೆಯಿಂದ ಆಚೆನೆ ಇರ್ತಾ ಇದ್ವಿ, ಮನೆಗೆ ಸಂಜೆ ಆದ್ಮೇಲೆ ಹೋಗ್ತಾ ಇದ್ವಿ. ಸೊ ಇವಾಗಿನ ಜನರೇಷನ್ ಮಕ್ಳಿಗೆ ಅದೆಲ್ಲ ಗೊತ್ತೇ ಇಲ್ಲ, ಅದೆಲ್ಲ ಏನು ಅಂತಾನೆ ಗೊತ್ತಿಲ್ಲ. ಎಷ್ಟೊಂದು ಸ್ಪೋರ್ಟ್ಸೇ ಗೊತ್ತಿಲ್ಲ ಅವ್ರಿಗೆ. ಜಸ್ಟ್ ನ್ಯಾಷನಲ್ ಸ್ಪೋರ್ಟ್ಸ್ ಅಷ್ಟೇ ಗೊತ್ತಿರುತ್ತೆ, ಲೋಕಲ್ ಸ್ಪೋರ್ಟ್ಸ್ ನಮ್ದು ತನ ಇರೋದು ಸ್ಪೋರ್ಟ್ಸ್ ಎಲ್ಲ ಅವ್ರಿಗೆ ಏನು ಗೊತ್ತೇ ಇಲ್ಲ. ಅದೆಲ್ಲ ನೋಡಿದ್ರೆ ತುಂಬಾನೇ ಬೇಜಾರಾಗುತ್ತೆ. ಅಯ್ಯೋ, ಅಟ್ಲೀಸ್ಟ್ ನಾವಾದ್ರೂ ನಮ್ ಜನರೇಷನ್ ಅವರಾದ್ರೂನು ನಿಮ್ ಮಕ್ಳಿಗೆ ಆಟ ಆಡೋದನ್ನ ಹೇಳ್ಕೊಡಿ, ನೀವೇ ಬಿಡಿ ಅವ್ರನ್ನ ಹೋಗಿ ಆಟ ಆಡಿ ಅಂತ, ಫೋನ್ ನ ಬಳಸೋದನ್ನ ಕಮ್ಮಿ ಮಾಡಿ ಅಂತ ಕೇಳ್ಕೊತೀನಿ.
ನಿಮ್ ಫೇವ್ರೆಟ್ ಸ್ಪೋರ್ಟ್ಸ್?
ನನ್ ಫೇವ್ರೆಟ್ ಸ್ಪೋರ್ಟ್ಸ್ ಆಕ್ಚುಲಿ ನನ್ಗೆ ಕ್ರಿಕೆಟ್ ಗೊತ್ತು, ಕ್ರಿಕೆಟ್ ಅದೆಲ್ಲ ರೂಲ್ಸ್ ಗೊತ್ತು, ನನ್ ಕ್ರಿಕೆಟ್ ನಾನ್ ನೋಡ್ತೀನಿ. ಬಟ್ ನನಗೆ ಕಬಡ್ಡಿ ಇಷ್ಟ, ನಾನ್ ಕಬಡ್ಡಿ ಪ್ಲೇಯರ್ ಕೂಡ.
ನಿಮ್ದು ಕಬಡ್ಡಿನಾ? ಯಾಕೆ ಕಬಡ್ಡಿ?
ಕಬಡ್ಡಿ ಯಾಕೆಂದ್ರೆ ವಾಲಿಬಾಲ್ ಆಡೋಕ್ ಹೋಗಿ ಒಂದ್ಸಲ ಕೈ ಉಳುಕ್ಬಿಟ್ಟಿತ್ತು. ಸೊ ಅವಾಗ ವಾಲಿಬಾಲ್ ಸ್ಟಾಪ್ ಮಾಡಿದೆ. ಆಮೇಲೆ ನನಗೆ ತುಂಬಾ ಇಂಟ್ರೆಸ್ಟ್ ಕಬಡ್ಡಿ ಅಂದ್ರೆ. ಅದು ಹೇಳ್ಬೇಕಂದ್ರೆ ಕಬಡ್ಡಿ ನಮ್ಮ
ಕಾಲೆಲ್ಲ ಉಳುಕಿಸ್ಕೊಂಡಿಲ್ವಾ?
ಇಲ್ಲ, ಬಿದ್ದಿದೀನಿ, ಏಟಾಗಿದೆ, ಬಟ್ ಕಾಲೆಲ್ಲ ಏನು ಉಳ್ಸ್ಕೊಂಡಿಲ್ಲ.
Hello hello unit two ಮತ್ತೆ ಯೂನಿಟ್ ಫೋರ್ ರೆಡಿ ಇರ್ಬೇಕು.
ಕಬಡ್ಡಿಯಲ್ಲಿ champion ಇದ್ದೆ.
Throw ball
ಸೊ ನನ್ ಕಬಡ್ಡಿ ಅಂದ್ರೆ ಅವಾಗಿಂದಾನು ಇಷ್ಟ. ಕಬಡ್ಡಿ ಮತ್ತೆ badminton ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಇವಾಗ್ಲೂ ಅಷ್ಟೇ.
unit four throw ball ready ಇರ್ಬೇಕೆಲ್ಲ.
ಮತ್ತೆ ಇನ್ನೊಂದು ಮ- ಏನ್ ಹೇಳ್ಬೇಕಂದ್ರೆ, ಎಜುಕೇಶನ್ ಒಂದೇ ಇಂಪಾರ್ಟೆಂಟ್ ಅಲ್ಲ ಈಗಿನ ಜನರೇಷನ್ ಅಲ್ಲಿ, ಸ್ಪೋರ್ಟ್ಸ್ ಆಲ್ಸೋ ಇಂಪಾರ್ಟೆಂಟ್.
ಥ್ರೋ ಬಾಲ್ ಆಡುವ ಹೆಣ್ಮಕ್ಳು ಯೂನಿಟ್ ಫೋರ್ ಮತ್ತೆ ಟೂ ನಿಮ್ಮ ಮೈದಾನದ ಹತ್ರ ಬರ್ಬೇಕಲ್ಲೇ.
ಬಟ್ ಈಗಿನ ಜನರೇಷನ್ ಅಲ್ಲಿ ಎಲ್ಲಾ ಪೇರೆಂಟ್ಸ್ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಎಜುಕೇಶನ್ ಅಷ್ಟೇ ಇಂಪಾರ್ಟೆಂಟ್, ನನ್ ಮಗ ಡಾಕ್ಟರ್ ಆಗ್ಬೇಕು, ನನ್ ಮಗ ಇಂಜಿನಿಯರ್ ಆಗ್ಬೇಕು, ನನ್ ಮಗ ಸೈಂಟಿಸ್ಟ್, ಈ ತರನೇ ಯೋಚನೆ ಮಾಡ್ತಾರೆ ಹೊರತು ನನ್ ಮಗ ಒಬ್ಬ ಸ್ಪೋರ್ಟ್ಸ್ ಪ್ಲೇಯರ್ ಆಗ್ಬೇಕು ಈ ತರ ಯಾರು ಥಿಂಕ್ ಮಾಡಲ್ಲ. ಈ ತರ ಒಬ್ಬೊಬ್ರು ಮನೇಲಿ ಒಬ್ಬೊಬ್ರು ಥಿಂಕ್ ಮಾಡಿದ್ರು ನಮ್ಮ ಇಂಡಿಯಾ ಇಂದಾನೆ ತುಂಬಾ ಜನ ಸ್ಪೋರ್ಟ್ಸರ್ಸ್ ಈಚೆ ಬರುತ್ತೆ.
ಇವರು ಕೇಳೋಣ, which is your favourite sport?
Swimming and football.
Okay, ಯಾಕೆ?
Okay, these are the two only sports which I played in school, and these are the two sports which I only know. I never played cricket. I never played volleyball.
Kabaddi.
<laughs> Kabaddi, yeah, kabaddi too.
Okay, so final ಆಗಿ ಮೂರ್ ಜನ ಒಂದು ಸ್ಪೋರ್ಟ್ಸ್ ಬಗ್ಗೆ ಏನಾದ್ರು ಹೇಳ್ತೀನಿ ಅಂತಂದ್ರೆ ಫೈನಲ್ ಫೈನಲ್ ಟಚ್.
ಎಲ್ಲ ಮಕ್ಕಳನ್ನು ಸ್ಪೋರ್ಟ್ಸ್
ಎಲ್ಲಾ ಮಕ್ಳನ್ನು ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಆಡಕ್ ಬಿಡಿ.
ಮಾಡಕ್ಕೆ
ಆಡಕ್ಕೆ ಬಿಡಿ. ನಮ್ ಸಿನಿಮಾ ಬೇಗೂರ್ ಕಾಲೋನಿನ ಥಿಯೇಟರ್ ಬಂದ್ ನೋಡಿ.
ನಮ್ ಸಿನಿಮಾ ಬೇಗೂರ್ ಕಾಲೋನಿನ ಥಿಯೇಟರ್ ಬಂದು ನೋಡಿ.
Okay, super super. And ತುಂಬಾ ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾ ಇದ್ರಿ, ಬಾಲ್ ಇಟ್ಕೊಂಡಿದ್ರಿ, ಬ್ಯಾಟ್ ಇಟ್ಕೊಂಡಿದ್ರಿ. ನಾನು ಬಂದು ಡಿಸ್ಟರ್ಬ್ ಮಾಡಿದೆ, ಡಿಸ್ಟರ್ಬ್ ಮಾಡಲ್ಲ, ಎಲ್ಲರೂ ಕೂಡ ಆಡಿ ಅಂಡ್ ಆಲ್ the best ಅಂತ ಹೇಳ್ತಾ ಮತ್ತೆ ನಿಮ್ಗೆ ಸಿನಿಮಾದಲ್ಲಿ ಸಿಗೋಣ, right?
ಕಾಲೋನಿ ಚಿತ್ರದ ನಾಯಕ ನಟಿಯರು.
Okay, thank you so much, thank you and thank you.
Thank you.
Yes, ನೋಡಿದ್ರಲ್ಲ ಎಷ್ಟು ಮಟ್ಟಿಗೆ ಇತ್ತು ಅಂತ.
Colony ಚಿತ್ರದ ಪಲ್ಲವಿ ಮೇಡಮ್, ಪಲ್ಲವಿ ಮೇಡಮ್ ಇಲ್ಲಿ ಈ ಕಡೆ ಹಿಂದೆ ನೋಡಿ, ಈ ಕಡೆ ನೋಡಿ ಬನ್ನಿ.
ಮೂರ್ ಜನ ಹೀರೋಯಿನ್ಸ್ ಬ್ಯೂಟಿಫುಲ್ ಆಗಿ ಮಾತಾಡಿದ್ರು. ಅಂಡ್ ಈ ಬಗ್ಗೆ ಡೈರೆಕ್ಟರ್ ಮತ್ತೆ ಹೀರೋನು ಕೂಡ ಮಾತಾಡ್ಸಿದ್ರೆ.
ಥ್ರೋಬಾಲ್ ಹತ್ರ
ಮಿಸ್ ಮಾಡದ ಎಪಿಸೋಡ್ ನ ನೋಡ್ತಾ ಹೋಗಿ.
ಎಲ್ಲಿದೆ ಥ್ರೋಬಾಲ್?